B B M P ಅಧಿಕಾರಿಗಳು ಏನು ಕ್ರಮನ ತಗೊಂಡಿಲ್ಲ ಅಂತ ಕಾಣುತ್ತೆ. ಏನಾದರೂ ಅನಾಹುತ ಆಗಕ್ಕೆ ಕಾಯ್ತಾ ಇದ್ದಾರೆ ಅಂತ ಕಾಣುತ್ತೆ. ಇದು ರಾಜಲಕ್ಷ್ಮಿ ಪಾರ್ಕಿಂಗ್ ಪ್ಲಸ್ ಅಂತ ಹಾಕಿದ್ದಾರೆ ಬೋರ್ಡು. ಕಾಟನ್ಪೇಟೆ ಎಡಬಲಿ ಹೊಸದಾಗಿ ಬಂದಿರೋ ರಾಮಕೃಷ್ಣ. ನಮಸ್ಕಾರ, ಇದು Suddigara ಸತ್ಯದ ಕೂಗು. ಬೆಂಗಳೂರಿನಲ್ಲಿ ಭಾರಿ ಮಳೆ. ಮಳೆ ಅಂದರೆ ಬೆಂಗಳೂರಲ್ಲಿ ಹೇಳೋ ಹಾಗೆ ಇಲ್ಲ, ಎಲ್ಲ ಕಡೆನೂ ಕಟ್ಟಡಗಳಲ್ಲಿ ನೀರೇ ನೀರು. ಇಲ್ಲಿ ನಮ್ಮ ವಾರ್ಡ್ ನಂಬರ್ ನೂರ ಇಪ್ಪತ್ತು ಸುಲ್ತಾನ್ಪೇಟೆ ಗಾಂಧಿನಗರ ಕ್ಷೇತ್ರಕ್ಕೆ ಬರುತ್ತೆ. ಈ ಒಂದು ಕಟ್ಟಡ ನೆಲಮಾಳಿಗೆ ಅಂದರೆ ಪಾರ್ಕಿಂಗ್ ಪ್ಲೇಸ್ ಮಾಡಿದ್ದಾರೆ. ಫುಲ್ಲು ನೀರು ತುಂಬೋಗಿದೆ ಅಂತೆ. ಅದಕ್ಕೆ ಯಾವುದೇ ರೀತಿಯಲ್ಲಿ ಪರವಾನಗಿ ಇಲ್ಲ, ಅಂದರೆ ನಕ್ಷೆನೇ ಮಂಜೂರಾತಿ ಆಗಿಲ್ಲ. ಪೂರ್ತಿ ಕಟ್ಟಡ ಅನಧಿಕೃತ ಪಾರ್ಕಿಂಗ್ ಪ್ಲೇಸ್ ಮಾಡಿ ಒತ್ತುವರಿ ಸಹ ಮಾಡಿದ್ದಾರೆ ನೋಡಿ. ಇದು ರಾಜಲಕ್ಷ್ಮಿ ಪಾರ್ಕಿಂಗ್ ಪ್ಲಸ್ ಅಂತ ಹಾಕಿದ್ದಾರೆ ಬೋರ್ಡು. ಇದುವರೆಗೂ ಬಿ ಬಿ ಎಂ ಪಿ ಅಧಿಕಾರಿಗಳು ಏನು ಕ್ರಮನ ತಗೊಂಡಿಲ್ಲ ಅಂತ ಕಾಣುತ್ತೆ. ಏನಾದರೂ ಅನಾಹುತ ಆಗಕ್ಕೆ ಕಾಯ್ತಾ ಇದ್ದಾರೆ ಅಂತ ಕಾಣುತ್ತೆ. ಎರಡು ಬೇಸ್ಮೆಂಟ್ ಇದೆ ಇದರಲ್ಲಿ ನೋಡಿ, ಯಾವ ರೀತಿ ಕಟ್ಟಡ ಇದೆ. ಕಬ್ಬಿಣದ ರಾಡ್ಗಳಿಂದ ಅಂದ್ರೆ ಗರ್ಡರ್ಗಳಿಂದ ಒತ್ತುವರಿ ಮಾಡೋದು ಕ್ಲೀನಾಗಿ ಕಾಣ್ತಾ ಇದೆ. ಇವಾಗ ಮಳೆ ಬಂದು ತುಂಬೋಗಿದೆ, ನೀರೆಲ್ಲ ಆಚೆ ಹಾಕಿ ಕಟ್ಟಡದ ಮಾಲೀಕರು ನಿಂತು ಫುಟ್ಪಾತ್ ಎಲ್ಲ ಒತ್ತುವರಿ ಮಾಡಿ ಕೆಲಸ ಮಾಡಿಸ್ತಾ ಇದ್ದಾರೆ ನೋಡಿ. ಈ ದಾಖಲೆಗಳು ತೋರಿಸ್ತಾ ಇದ್ದೀವಿ. ಹೋದ ವರ್ಷ ನಮಗೆ ಮಾಹಿತಿ ಕೊಟ್ಟಿದ್ದು. ಇದ್ರ ಬಗ್ಗೆ ನಾವು ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೂ ತಗೊಂಡ್ಬಂದ್ವಿ. ಕೆಲಸ ನಿಲ್ಲಿಸಿದ್ರು, ಈಗ ರಾತ್ರೋರಾತ್ರಿ ಮಾಡ್ತಾ ಇದ್ದಾರೆ. ಸೆಲ್ಲರ್ ಎರಡು ಮಾಡಿದ್ದಾರೆ ಪಾರ್ಕಿಂಗ್ ಪ್ಲೇಸ್ಗೆ. ನೀರು ತುಂಬೋಗಿ ಅನಾಹುತ ಆದ್ರೆ ಯಾರಿಗಾದ್ರೂ ಪ್ರಾಣಹಾನಿ ಆಗಬಹುದು. ತಕ್ಷಣ ಅನಧಿಕೃತ ಕಟ್ಟಡದ ಮೇಲೆ ಕ್ರಮ ತಗೊಳ್ಳಿ ಅಂತ ಈ Suddigara ವಾಹಿನಿ ಕಾಟನ್ಪೇಟೆ ಎಡಬಲಿ ಹೊಸದಾಗಿ ಬಂದಿರೋ ರಾಮಕೃಷ್ಣ ಅವರ ಗಮನಕ್ಕೆ ತರುತ್ತಾ ಕ್ರಮ ಕೈಗೊಳ್ಳಿ ಅಂತ ಈ Suddigara ವಾಹಿನಿ ಮನವಿ ಮಾಡುತ್ತದೆ. ನಮಸ್ಕಾರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.